ಸರ್ಕಾರಿ ಸಚಿವರ ಕ್ಷೇತ್ರದಲ್ಲಿನ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಮಧುಗಿರಿ ಸಾರಿಗೆ ಇಲಾಖೆಯ ಇನ್ಸ್‌ಪೆಕ್ಟರ್ ರಂಗನಾಥ ರಂಗಪ್ಪರಿಂದ ನಡೆತಿದ್ಯಾ ಅಕ್ರಮ? ಇನ್ಸ್‌ಪೆಕ್ಟರ್ ದಯೆಯಿಂದ ಶಾಲಾ ವಾಹನಗಳ ತಪಾಸಣೆಗೆ ಬೇಕಿಲ್ಲ, ಸಾರಿಗೆ ನಿಯಮಾವಳಿಗಳು ನೀಡ್ತಾರೆ ಎಫ್ಸಿ. ಸರ್ಕಾರದ ನಿಯಮಗಳನ್ನೇ ಗಾಳಿಗೆ ತೂರಿದ ಮೋಟಾರ್ ವಾಹನ ನಿರೀಕ್ಷಕ ರಂಗನಾಥ್. ಈ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆಗೆ ಒಳಪಡುವ ಕೊರಟಗೆರೆ ಕಣ್ವ ಶಾಲಾ ವಾಹನಗಳಿಗಿಲ್ಲ ಸುರಕ್ಷತೆ. ಶಾಲೆಯ ಮಕ್ಕಳ ಜೀವ ರಕ್ಷಣೆ ಮಾಡಬೇಕಾಗಿದ್ದ ಅಧಿಕಾರಿಗಳಿಂದಲೇ ನಿರ್ಲಕ್ಷ್ಯ. ತಾಲೂಕಿನ ಕಸಬಾ ಹೋಬಳಿಯ ಜಿ ನಾಗೇನಹಳ್ಳಿ ಸಮೀಪದ ಖಾಸಗಿ ಶಾಲೆಯ ನಿರ್ಲಕ್ಷ್ಯ. ಸಾರಿಗೆ ಇಲಾಖೆ ಸಚಿವರು ರಾಮಲಿಂಗಾರೆಡ್ಡಿ ಇತ್ತ ಗಮನ ಹರಿಸಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ರಕ್ಷಣೆ ಮಾಡುವವರೇ. ಪೋಷಕರೇ ಹುಷಾರು, ನಿಮ್ಮ ಮಕ್ಕಳು ಪ್ರಯಾಣಿಸುವ ಶಾಲಾ ವಾಹನಗಳಿಗಿಲ್ಲ ರೂಲ್ಸ್. ನಿಮ್ಮ ಮಕ್ಕಳ ರಕ್ಷಣೆ ಮಾಡಲು ಶಾಲಾ ಆಡಳಿತ ಮಂಡಳಿಗಿಲ್ಲ ಕೇರ್. ಶಾಲಾ ವಾಹನಗಳಿಗೆ ಭದ್ರತೆ ಕಾಪಾಡಲು ಸಾರಿಗೆ ಇಲಾಖೆ ಅಧಿಕಾರಿಗಳು ವಿಫಲ. ಖಾಸಗಿ ಶಾಲೆಗಳಿಗೆ ನಿಮ್ಮ ಪ್ರೀತಿಯ ಮಕ್ಕಳನ್ನು ಶಾಲಾ ವಾಹನದಲ್ಲಿ ಕಳುಹಿಸುತ್ತಿದ್ದೀರಾ? ಖಾಸಗಿ ಶಾಲೆಗಳಿಗೆ ನಿಮ್ಮ ಪ್ರೀತಿಯ ಮಕ್ಕಳನ್ನು ಶಾಲಾ ವಾಹನದಲ್ಲಿ ಕಳುಹಿಸುತ್ತಿದ್ದರೆ ಎಚ್ಚರಿಕೆ ಪೋಷಕರೇ. ಖಾಸಗಿ ಶಾಲಾ ಆಡಳಿತ ಮಂಡಳಿಗಳು ಮಾಡುವ ಮಹಾ ಎಡವಟ್ಟಿನಿಂದ ನಿಮ್ಮ ಮಕ್ಕಳಿಗೆ ಬರಲಿದೆ ಕುತ್ತು. ಕಣ್ವ ಇಂಟರ್ನ್ಯಾಷನಲ್ ಖಾಸಗಿ ಶಾಲಾ ಮಕ್ಕಳ ವಾಹನಗಳಿಗಿಲ್ಲ ಭದ್ರತೆ. ಈಸ್ಟ್ ವೆಸ್ಟ್ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ನಡೆಯುತ್ತಿರುವ ಶಾಲೆಯ ದುಸ್ಥಿತಿ ಇದು. ಜಿಪಿಆರ್ಎಸ್, ಪಾನಿಕ್ ಬಟನ್ ಅಳವಡಿಸಿಲ್ಲದ ವಾಹನಗಳಿಗೆ ಹೇಗೆ ಫಿಟ್ನೆಸ್ ನೀಡ್ತಾರೆ ಸರ್ ಎಂದು ಪ್ರಶ್ನೆ ಮಾಡಿದ ಸಾರ್ವಜನಿಕರು. ಮೋಟಾರ್ ವಾಹನ ನಿರೀಕ್ಷಕ ರಂಗನಾಥ ಕೊಟ್ಟ ಉತ್ತರ, ಶಾಲಾ ವಾಹನಗಳಿಗೆ ಅವೆಲ್ಲ ಏನೂ ಬೇಕಿಲ್ಲವಂತೆ. ಶಾಲಾ ವಾಹನಗಳಲ್ಲಿ ಸಿಸಿಟಿವಿ, ಪ್ಯಾನಿಕ್ ಬಟನ್, ಜಿಪಿಎಸ್ ಅಳವಡಿಕೆಯೇ ಇಲ್ಲ. ದುಡ್ಡು ಕೊಟ್ರೆ ಗುಜರಿ ವಾಹನಗಳಿಗೂ ನೀಡ್ತಾರೆ ಫಿಟ್ನೆಸ್ ಸರ್ಟಿಫಿಕೇಟ್. ಆರ್ಟಿಒ ಇನ್ಸ್‌ಪೆಕ್ಟರ್ ಮೇಲೆ ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷರು ನವೀನ್ ಕುಮಾರ್ ಕೆಎನ್ ಹಾಗೂ ತಾಲೂಕು ಅಧ್ಯಕ್ಷನ ನೇರ ಆರೋಪ. ಪ್ರಶ್ನೆ ಮಾಡುವ ಅಧಿಕಾರವೇ ಸಾರ್ವಜನಿಕರಿಗೆ ಇಲ್ಲವಂತೆ ಎಂದು ಉಡಾಫೆ ಉತ್ತರ ನೀಡಿದ ಆರ್ಟಿಒ ಇನ್ಸ್‌ಪೆಕ್ಟರ್ ರಂಗನಾಥ. ವರದಿ ದೇವರಾಜ್ ಕೆಎನ್, ಕೊರಟಗೆರೆ.
ನಮಸ್ಕಾರ. ಇವತ್ತು ಕೊರಟಗೆರೆ ತಾಲೂಕು ಏನು ಈ ಕಣ್ವ ಇಂಟರ್ನ್ಯಾಷನಲ್ ಶಾಲೆ ಅಂತ ಏನಿದೆ, ಈ ಶಾಲೆಯಲ್ಲಿ ಮಕ್ಕಳ ಸುರಕ್ಷತೆ ಬಗ್ಗೆ ಶಾಲಾ ವಾಹನಗಳನ್ನ ನಾವು ನೋಡ್ಲಾಗಿ ರಸ್ತೆನಲ್ಲಿ ತುಂಬ ಏನು ಅನ್ಕಂಡೀಷನಲ್ ಆಗಿ ಏನಂದರೆ ಶಾಲೆ ಬಸ್ಗಳು ಹೆಂಗೆ ವಾತಾವರಣ ಇರಬೇಕು ಅದಕ್ಕಿಂತ ಅನ್ಕಂಡೀಷನ್ ಆಗಿ ಒಂದೂ ಕೂಡ ವ್ಯವಸ್ಥಿತವಾಗಿರ್ದಲೆ ತುಂಬ ಏನು ಮಕ್ಕಳು ಜೀವದ ಜೊತೆ ಚೆಲ್ಲಾಟ ಆಡ್ತಿರ್ತಕ್ಕಂಥದ್ದು ಕಾಣಿಸ್ತದೆ. ಯಾಕೆ ಅಂದರೆ ಇವತ್ತು ಏನಾಗ್ತಾ ಇದೆ, ಮಕ್ಕಳುಗಳಿಗೆ ಬೇಕಿರ್ತಕ್ಕಂಥದ್ದು ಸರ್ಕಾರ ಸುಮ್ಮನೆ ಅಲ್ಲಿ ಕೂತ್ಕೊಂಡು ವಿಧಾನಸೌಧ ವಿಕಾಸಸೌಧದಲ್ಲಿ ಸುತ್ತೋಲೆಗಳನ್ನ ಹೊರಡಿಸ್ತಾ ಇದೆ. ಮಕ್ಕಳ ಸುರಕ್ಷತೆ ಬಗ್ಗೆ ಸಾವಿರಾರು ಸುತ್ತೋಲೆಗಳು ಮಾಡ್ತಾ ಇದೆ, ಸರಿನಾ? ಚೈಲ್ಡ್ ರೈಟ್ಸ್ ವೈಲೇಷನ್ ಆಗ್ತಿದ್ರು ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟು ಅನ್ಫಿಟ್ ಆಗ್ತಾ ಇರೋದು ತುಂಬ ಅತ್ಯಂತ ನೋವು. ಯಾಕೆ ಅಂದರೆ ಶಾಲೆಯಲ್ಲಿ ಆ ಬಸ್ಗೆ ಒಂದು ಟೈರು ಇಲ್ಲ, ಟೈರ್ ಇಲ್ಲ ಅಂದರೆ ಪೂರ್ತಿ ಸೌದೋಗಿದೆ. ಜೊತೆಗೆ ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿಲ್ಲ. ಮಕ್ಕಳುಗಳನ್ನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ಬರ್ತಾರೆ. ಆಮೇಲೆ ಏನಾಗಿದೆ, GPRS ಸರ್ಕಾರದ ಸುತ್ತೋಲೆ, GPRS, panic button ಮತ್ತು ಎಮರ್ಜೆನ್ಸಿ ಎಕ್ಸಿಟ್ಸು ಇವೆಲ್ಲ ಇರಬೇಕು ಅಂತ ಸರ್ಕಾರ ಸುತ್ತೋಲೆಗಳನ್ನ ಮಾಡಿದೆ. ಆ ಯಾವುದೇ ಕಂಡೀಷನ್ಸ್ ಇಲ್ದಲೇ ಇರ್ತಕ್ಕಂಥ ವೆಹಿಕಲ್ಲು ಇವರು ಶಾಲೆ ಬಳಸ್ತಾ ಇದೆ. ಜೊತೆಗೆ ಅಂಥ ಗಾಡಿಗಳಿಗೆ ಏನು ಮಧುಗಿರಿ ARTO ಕಚೇರಿಯವರ ಏನು ಇನ್ಸ್ಪೆಕ್ಟ್ರು ರಂಗನಾಥ್ ಅವರು, ಶ್ರೀ ರಂಗನಾಥ್ ಅವರು ಅಂಥ ಗಾಡಿಗಳೆಲ್ಲ ಗುಜರಿಗೆ ಹಾಕ್ಬೋದು ಅಂಥ ಗಾಡಿ ಅದು ನೋಡಿದ್ರೆ ತುಂಬ ಏನಂದ್ರೆ ಅಷ್ಟು ಕಂಡೀಷನ್ಸ್ ಇಲ್ಲ ಅಂತ ಅನ್ನೋ ಗಾಡಿಗೂ ಕೂಡ ಮಧುಗಿರಿ ARTO ಕಚೇರಿ ಇನ್ಸ್ಪೆಕ್ಟರ್ ರಂಗನಾಥ್ ಅವರು ಆ ಗಾಡಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನಾನು ಕರೆದೆ, ಸಾಹೇಬ್ರೆ ಬನ್ನಿ ದಯವಿಟ್ಟು ಶಾಲೆ ಹತ್ರ ಇಲ್ಲಿಗೆ, ಆ ಮಕ್ಕಳ ಸುರಕ್ಷತೆ ಬಗ್ಗೆ ನೀವೇನು ಗಮನ ಇಟ್ಕೊಂಡಲೇ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಾ, ಗಾಡಿಗಳು ಗುಜರಿಗೆ ಹಾಕಂಥ ಗಾಡಿಗಳಿಗೆ ನೀವು ಇದು ಫಿಟ್ನೆಸ್ ಕೊಡ್ತಾ ಇದ್ದೀರಾ, ಹೆಂಗೆ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ ಇಲ್ಲಿ ಬಂದರು, ನಿಮ್ಗೇನು ತೊಂದರೆ ಆಗ್ತಾ ಇದೆ ಅದರಿಂದ ಅಂತ ಕೇಳ್ತಾರೆ ಪ್ರಶ್ನೆ. ನನಗೇನು ತೊಂದರೆ ಆಗ್ತಿಲ್ಲ ಸಾಹೇಬ್ರೆ, ನಮಗೆ ತೊಂದರೆ ಆಗ್ತಿರೋದೇನು ಗೊತ್ತಾ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ನಿಮ್ಮನೆ ಮಕ್ಕಳಲ್ಲ, ಈ ಸಮಾಜದ ಮಕ್ಕಳು ಈ ದೇಶದ ಆಸ್ತಿ. ಆ ಆಸ್ತಿಗಳನ್ನ ಕಾಪಾಡೋಂಥದ್ದು ಎಲ್ಲರೂ ಜವಾಬ್ದಾರಿ ಆಗಿರ್ತದೆ. ಅದು ನಮ್ಗೆ ತೊಂದರೆ ಆಗ್ತಿರ್ತಕ್ಕಂಥದ್ದು. ಮಕ್ಕಳುಗಳು ಈ ದೇಶದ ಆಸ್ತಿ, ಆ ಆಸ್ತಿನ ನಾವು ರಕ್ಷಣೆ ಮಾಡೋಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಿದೆ. ಹಂಗಾಗಿ ಈ RTO ಅವರು ಮಾಡ್ತಾ ಇರ್ತಕ್ಕಂಥದ್ದು ಏನು ಸಿಕ್ಕಿದ್ದನ್ನೆಲ್ಲ ಮಾಡೋದು, ಏನೋ ಸರ್ಕಾರಕ್ಕೆ ದುಡ್ಡು ಬಂದರೆ ಸಾಕ, ಲೀಗಲಾಗಿ ದುಡ್ಡು ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಯ್ತು ಕಟ್ಲಪ್ಪ, ನಮಗೇನು ತೊಂದರೆ ಇಲ್ಲ, ನಿಮ್ಮ ಸರ್ಕಾರಕ್ಕೆ ದುಡ್ಡು ಬಂದರೆ ನಾವು ಸಂತೋಷ ಪಡೋರು. ಯಾಕೆಂದರೆ ಈ ಸರ್ಕಾರ ನಡೀತಾ ಇರೋದು ಸಾರ್ವಜನಿಕರ ದುಡ್ಡಲ್ಲಿ. ಆದರೆ ಅನ್ಕಂಡೀಷನ್ ಇರ್ತಕ್ಕಂಥದ್ದು, ಮಕ್ಕಳ ಸುರಕ್ಷತೆ ಇಲ್ಲದಲ್ಲೇ ಇರ್ತಕ್ಕಂಥದ್ದು, ಜೊತೆಗೆ ಮಕ್ಕಳ ಹಕ್ಕುಗಳ ವೈಲೇಷನ್ ಆಗ್ತಾ ಇರ್ತಕ್ಕಂಥದ್ದು, ಅವನ್ನೆಲ್ಲ ಗಮನಿಸಬೇಕಾಗ್ತದೆ. ಮಕ್ಕಳನ್ನು ಕುರಿ ಕೋಳಿಗಳು ತುಂಬ್ಕೊಂಡು ಹೋದಂಗೆ ದೊಡ್ಡಿಗಳಿಂದ ತುಂಬ್ಕೊಂಡು ಬರೋಂಥದ್ದಲ್ಲ ಈ ವ್ಯವಸ್ಥೆ. ಜೊತೆಗೆ ಈಗ ಕೊರಟಗೆರೆ ತಾಲೂಕಲ್ಲಿ ಹೋದ ತಿಂಗಳಲ್ಲಿ, ಆಚೆ ತಿಂಗಳಲ್ಲಿ ಒಂದು SLC exam ನಡಿಬೇಕಾದ್ರೆ ಮಕ್ಕಳುಗಳನ್ನ ಒಂದು ಏನೋ ಕುರಿ ಮೇಕೆ ತುಂಬ್ಕೊಂಡು ಹೋಗೋಂಥ ಟಾಟಾ ಏಸ್ ವಾಹನದಲ್ಲಿ ತುಂಬ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಗಾಡಿ ಅಪ್ಸೆಟ್ ಆಯಿತು. ಆಗ ಏನಾಯಿತು, ಮಕ್ಳುಗಳಿಗೆ ತೊಂದರೆ ಆಯಿತು, ಶಾಲೆಗೆ ಅವ್ರು ಇನ್ ಟೈಮ್ಗೆ ಹೋಗೋಕ್ಕಾಗಲಿಲ್ಲ. ಈ ಥರದ್ದೆಲ್ಲ ನೋಡ್ತಾ ಇರ್ತೀವಿ ನಾವು. ಅದಕ್ಕೆ ನಾವು ಹೇಳ್ತಾ ಇರೋದೇನೆಂದರೆ RTO ಅವ್ರಿಗೆ ನೀವು ಬಂದು ಕರೆಕ್ಟ್ ಗಾಡಿ ಚೆಕ್ ಮಾಡಿ, ಕಂಡೀಷನ್ ಇದ್ದರೆ ಮಾಡಿ. ಯಾಕೆಂದರೆ ಯಾವುದೇ ನೀವು ಯಾವ ವ್ಯಾಮೋಹಕ್ಕೆ ಒಳಗಾಗಿದ್ದೀರಾ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ನಮ್ಮ ಏನು ಬೆಂಗಳೂರು JCT joint commissioner ಬೆಂಗಳೂರವರು ದಯವಿಟ್ಟು ಇಂಥದ್ರ ಮೇಲೆ ಇವ್ರ ಮೇಲೆ ಕ್ರಮ ತಗೋಬೇಕು, ಗಮನಕ್ಕೆ ತಗೋಬೇಕು. ಯಾಕೆಂದರೆ ಇವರು ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ಬರೀ ಈ ಕೆಲಸನೇ, ಆಫೀಸಲ್ಲಿ ಏನೋ ಬೇಕಾಬಿಟ್ಟು ಕೆಲಸ ಮಾಡ್ಕೊಂಡು ಹೋಗೋದು, ಜೊತೆಗೇನೆಂದರೆ ಹಣ ಮಾಡೋ ಒಂದು ದೊಡ್ಡ ದಂಧೆ ಮಾಡಲಿಕ್ಕೆ ಇವ್ರು ಇದನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿರ್ತಕ್ಕಂಥ ವೆಹಿಕಲ್ಗಳ ಕಂಡೀಷನ್ ನಾವು ನೋಡಿದಾಗ ಅತ್ಯಂತ ಮನ್ಸಿಗೆ ನೋವಾಗ್ತದೆ. ಮಕ್ಕಳು ಮನಸ್ಸು ಸಣ್ಣ ಸಣ್ಣ ಪುಟ್ ಪುಟ್ ಮಕ್ಕಳು ತುಂಬ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ. ಆ ಟೈಮಲ್ಲಿ ಆ ಮಕ್ಳುಗಳಿಗೆ ಏನಾದರೂ ತೊಂದರೆ ಆದರೆ ಅಲ್ವಾ, ತಂದೆ ತಾಯಿಗಳು ಇವತ್ತೇನು ಹತ್ತತ್ತು ಮಕ್ಕಳು ಯಾರು ಹಿಂದೆ ಇತ್ತು ಹತ್ತತ್ತು ಮಕ್ಕಳೆಲ್ಲ ಮಾಡ್ಕೊಳ್ತಾ ಇದ್ರು, ಇವತ್ತು ಒಂದು ಎರಡು ಮಕ್ಳು ಇರ್ತವೆ. ಆ ಮಕ್ಳುಗಳು ಜೀವದ ಜೊತೆ ಚೆಲ್ಲಾಟ ಆಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು?
ನವೀನ್, ಮಕ್ಕಳ ಹಕ್ಕುಗಳು ಮತ್ತು ಮಾನವ ಹಕ್ಕುಗಳ ಹೋರಾಟಗಾರರು, ಕೊರಟಗೆರೆ.
ಎನ್ಫೋರ್ಸ್ಮೆಂಟ್ ಸ್ಟಾಫ್ದು ಇದು ಕೆಲಸ.
ಹ್ಞೂ
ಸೊ ಅವರು ಅಪ್ಲಿಕೇಶನ್ ರಿಸೀವ್ ಮಾಡ್ಕೊಂಡು ಇಟ್ಕೊಂಡು ವೆರಿಫಿಕೇಷನು, ಅಪ್ರೂವಲು ಎಲ್ಲ ನಮ್ಮ ಇನ್ಸ್ಪೆಕ್ಟ್ರದೇ ಅವ್ರು ಮಾಡ್ತಾರೆ. ನಮ್ಮ ಇದಕ್ಕೆ ಅದು ಅಪ್ಲಿಕೇಶನ್ನೇ ಬರೋದಿಲ್ಲ.
ಹ್ಞೂ
ಸೊ ಅವ್ರೇನಾದರೂ ಆ ಕೆಲಸ ಮಾಡೋದ್ರಲ್ಲಿ ಏನಾದರೂ ತಪ್ಪು ಮಾಡಿದರೆ, ರೂಲ್ಸ್ನ ಬ್ರೇಕ್ ಮಾಡಿದರೆ ಅವ್ರ ಮೇಲೆ ಏನೇನು ಕಾನೂನು ಕ್ರಮ ತಗೋಬೇಕು, ಶಿಸ್ತು ಕ್ರಮ ನಾವು ನೋಟಿಸ್ ಕೊಡ್ತೀವಿ, ಎಕ್ಸ್ಪ್ಲನೇಷನ್ ಕಾಲ್ ಮಾಡ್ತೀವಿ. ಅವನ ಮುಂದಿನ ಕ್ರಮಕ್ಕಾಗಿ ನಾವು ಮೇಲಾಧಿಕಾರಿಗಳಿಗೆ ಅದನ್ನು ಫಾರ್ವರ್ಡ್ ಮಾಡ್ತೀವಿ.
ಇಲ್ಲಿ ಪ್ರಶ್ನೆ ಏನು ಗೊತ್ತಾ ಮೇಡಮ್, ವೆಹಿಕಲ್ನ ಕ್ಯಾಂಪಲ್ಲಿ ಬರುತ್ತೆ, ಕ್ಯಾಂಪಲ್ಲಿ ಅವರು FC ಮಾಡಲ್ಲ, ಮತ್ತೆ ವೆಹಿಕಲ್ಲು ಈ ಜಾಗಕ್ಕೂ ಬರಲ್ಲ. ಗಾಡಿ ನೋಡ್ದಲ್ಲೇ ಈ FC ಮಾಡೋದಂಥದ್ದು ತಪ್ಪಲ್ಲ?
ಅದು ತಪ್ಪು, ಹೌದು.
ಆ ರೀತಿ ಆಗಿದೆ. ಅದು ಶಾಲಾ ವಾಹನಗಳು ಮಕ್ಕಳು ಓಡಾಡೋದ್ರಿಂದ
ಆ ಥರ ಏನಾದರೂ ಅದು ತಪ್ಪು ಮಾಡಿದ್ದು ಕಂಡು ಬಂದಲ್ಲಿ ನಾವು ಆ್ಯಕ್ಷನ್ ತಗೋತೀವಿ. ಮತ್ತು ಮೇಲಾಧಿಕಾರಿಗಳ ಗಮನಕ್ಕಂತೂ ತರ್ತೀವಿ.
ಕಂಪಲ್ಸರಿ ಸರ್ಕಾರ ಒಂದು ಸುತ್ತೋಲೆ ಮಾಡಿದೆ ಮೇಡಮ್, ರಂಗನಾಥ್ ಅವರು.
ಓಕೆ.
ಇದಕ್ಕೆ ಏನು ಕ್ರಮ ತಗೊಂತೀರಾ?
ಅದೇ ಅವ್ರು ತಪ್ಪು ಮಾಡಿದ್ದು ನಮಗೆ ಪ್ರೂವ್ ಆದಲ್ಲಿ ನಾವು ಅವ್ರಿಗೆ ನೋಟಿಸ್ ಕೊಡ್ತೀವಿ. ಮತ್ತು ನೋಟಿಸ್ ಕೊಟ್ಟು ರಿಪ್ಲೈ ಸಮೇತ ನಾವು ಮೇಲಾಧಿಕಾರಿಗಳಿಗೆ ಮುಂದಿನ ಸೂಕ್ತ ಕ್ರಮಕ್ಕಾಗಿ ನಾವು ರವಾನೆ, ಶಿಸ್ತು ಕ್ರಮ ತೊಗೊಂಡೇ ತಗೊಳ್ಳಿ, ತಪ್ಪು ಮಾಡಿದ್ದು ಪ್ರೂವ್ ಆದರೆ ಮಾಡೇ ಮಾಡಿ.
ಈಗ ಸಾರ್ವಜನಿಕರ ಆರೋಪ ಇದೆ ಮೇಡಮ್, ತಾವು ಕಚೇರಿಗೆ ಜಾಸ್ತಿ ಟೈಮ್ ಕೊಡ್ತಿಲ್ಲ ಅಂತ. ಅಂದರೆ 2-3 ದಿವಸ, 3 ದಿವಸಕ್ಕೆ ವಾರದಲ್ಲಿ 2 ಸರಿ 3 ಸರಿ ಬರ್ತಿದ್ದೀರಾ ಅಂತ. ಇದಕ್ಕೇನು ಹೇಳ್ತೀರಾ ಮೇಡಮ್?
ಸರ್, ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಸರ್, ಈಗ ನನಗೆ ಶನಿವಾರ ಒಂದು ಹೈಕೋರ್ಟ್ ಇತ್ತು, ಎಕ್ಸಾಂಪಲ್ ಹೇಳ್ತೀನಿ, ಅದು ಜನಗಳಿಗೆ ಗೊತ್ತಿರಲ್ಲ. ಯಾಕೆಂದರೆ ಹೈಕೋರ್ಟ್ಗಳಿಗೆ ನಮಗೆ ರೈಟಿಂಗಲ್ಲಿ ಏನೋ ಬನ್ನಿ ಅಂತ ಲೆಟ್ರ್ ಬರಲ್ಲ. ಓರಲ್ ಆಗಿ ನಮಗೆ ನಮ್ಮ ಅಡ್ವೊಕೇಟ್ ಗೌರ್ಮೆಂಟ್ ಹೆಡ್ ಆಫೀಸಿಂದ ಅಪಾಯಿಂಟ್ ಆಗಿರೋ ಗೌರ್ಮೆಂಟ್ ಅಡ್ವೊಕೇಟ್ಗಳು ಹೈಕೋರ್ಟಿಗೆ ಬನ್ನಿ ಅಂತ ಫೋನ್ ಮಾಡ್ತಾರೆ. ಓರಲ್ ಆಗಿ ನಮಗೆ ಅದಕ್ಕೆ ರೈಟಿಂಗಲ್ಲಿ ಏನಿರಲ್ಲ. ಸೊ ಅವರು ಕರೆದಾಗ ನಾವು ಅಲ್ಲಿ ಕೋರ್ಟಿಗೆ ಹೋಗಬೇಕಾಗತ್ತೆ. ಆ ಥರ ಹಾಗೇನೇ ನಾನು ಶನಿವಾರ ಒಂದು ಹೈಕೋರ್ಟಿಗೆ ಹೋದೆ, ರಿಟ್ ಪಿಟಿಷನ್ ಫೈಲ್ ಮಾಡೋದಿತ್ತು ನಮ್ಮ ಸ್ಟಾಫ್ದು ಗ್ರ್ಯಾಚ್ಯೂಟಿ ವಿಷಯದಲ್ಲಿ. ಸೊ ರಿಟ್ ಪಿಟಿಷನ್ ಫೈಲ್ ಮಾಡೋಕ್ಕೆ ನಾನು ಹೈಕೋರ್ಟಿಗೆ ಹೋಗ್ಬೇಕಾಯ್ತು, ಎಕ್ಸಾಂಪಲ್ ಹೇಳ್ತಿದ್ದೀನಿ. Then ಮೊನ್ನೆ ಮಂಡೇ ನಮ್ಮ ಡಿವಿಷನ್, ರೂರಲ್ ಡಿವಿಷನ್ ಮಟ್ಟದ್ದು ರಿವ್ಯೂ ಮೀಟಿಂಗ್ ಇತ್ತು, ಮಂತ್ಲಿ ಇರುತ್ತದು. ಅದನ್ನು ನಮ್ಮ ಜಂಟಿ ಸಾರಿಗೆ ಆಯುಕ್ತರಾದ ಗಾಯತ್ರಿ ಮೇಡಮ್ ಅವರು ಮೀಟಿಂಗ್ ಕರೆದಿದ್ರು ಮಂಡೇ. ಅಲ್ಲಿ ಹೋಗಿ ಅದು ಫುಲ್ ಡೇ ಮೀಟಿಂಗ್ ಆಯಿತು. ಸೊ ನಿನ್ನೆ KDP meeting, ಜಿಲ್ಲಾ ಮಟ್ಟದ KDP meeting Tumakuru ಜಿಲ್ಲೆಯಲ್ಲಿ ಮಾನ್ಯ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಕರೆದಿದ್ರು, ಜಿಲ್ಲಾ ಮಟ್ಟದ ಇದು ಜಿಲ್ಲಾ ಪಂಚಾಯತ್ ತುಮಕೂರಲ್ಲಿ.
ಹ್ಞೂ
ಅದಕ್ಕೆ ನಾವು ಹೋಗಲೇಬೇಕಾಯಿತು. ಅದು ಬೆಳಗ್ಗೆ 11 ಗಂಟೆಯಿಂದ ನಿನ್ನೆ ಸಾಯಂಕಾಲ 6:15ವರೆಗೆ ಆಯಿತು. ಈ ಥರ ಇದ್ದಾಗ ನಾವು ಹೆಂಗೆ ಬರೋಕ್ಕಾಗತ್ತೆ ಹೇಳಿ ಸರ್? ಉಳಿದ ಟೈಮಲ್ಲೆಲ್ಲ ನಾವು ಬಂದು ಕೆಲಸ, ಇವತ್ತು ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಹೆಚ್ಚು ಕಮ್ಮಿ 3 ತಿಂಗಳಿಂದ DLs, ಹೊಸ DLs ಕೊಟ್ಟಿರೋ ಇದ್ದಾಗಿರೋವು DLsಗಳು ಕೊಟ್ಟಿಲ್ಲ ಅಂತೇಳಿ ಆರೋಪ ಇದೆ ಮೇಡಮ್, ಸಾರ್ವಜನಿಕರ ಆರೋಪ.
ಕಾರ್ಡ್ದು ಇಶ್ಯೂಗಳನ್ನ ನಾವು ಸಾರ್ಟ್ಔಟ್ ಮಾಡ್ತಾ ಇದ್ದೀವಿ. ಕಾರ್ಡ್ಗಳು ಆದಂಗೆ ಆದಾಗ ಇದು ಮಾಡ್ತಾ ಇದ್ದೀವಿ. ಒಂದೊಂದು ಸಾರಿ ಪ್ರಾಬ್ಲಮ್ ಆಗುತ್ತೆ, ಪ್ರಿಂಟರ್ ಪ್ರಾಬ್ಲಮ್ ಆಗುತ್ತೆ, ಕೆಲವೊಂದು ಸಾರಿ ಕಾರ್ಡ್ಗಳು ಬೇಗ ಪುಷ್ ಆಗಲ್ಲ, ಟೆಕ್ನಿಕಲ್ ಇಶ್ಯೂಯಿಂದ ಆಗುತ್ತೆ, ಯಾವುದನ್ನು ಬೇಕು ಅಂತ ಆಗಿರಲ್ಲ. ಆದಷ್ಟು ಬೇಗ ನಾವು ಆದಷ್ಟು ಸ್ಪೀಡಿ ಇದಕ್ಕೆ ನಾವು ಡಿಸ್ಪೋಸಲ್ಗೆ ನಾವು ಟೀಮ್ ಆಗಿ ಪ್ರಯತ್ನ ಮಾಡ್ತೀವಿ.
ಎಲ್ಲ ಡೀಟೇಲ್ ಕೊಡೋಣ.
ಒಂದು ಗಾಡಿ ಫಿಟ್ನೆಸ್ ನೋಡ್ಬೇಕಾದ್ರೆ ಬುಕ್ ತೆಗೆದು ಈ ಹಳೆಗೆ ಇದು ರೈಟ್ ಆಗಿದೆ ಅಲ್ವರ, ಅದನ್ನ ನೋಡ್ತಿದ್ದೀರಾ ಅಲ್ವಾ
ಇನ್ನು ಒಂದೊಂದು ಮಾಡ್ಲಿಕ್ಕೆ ಒಂದೊಂದು ಬೇರೆ ಬರುತ್ತಲ್ಲ, ನೋಡ್ತೀವಲ್ಲ ಅದು ಬಿಡ್ರಿ. ಆಯ್ತು, ಯಾಕ್ರಿ ಅದು ಈಗ ಮಾತಾಡ್ತಾರೆ ಬಿಡಿ, ಯಾಕೆ ಅದು?
ನಮ್ಗೆ ಅವಶ್ಯಕತೆ ಐತೆ ಹೇಳಿ.
ಸಾಹೇಬ್ರೆ?
ಹಾಂ, ಹ್ಞೂ, ಅದು ಹೇಳ್ತೀನಿ ನಾನು, ನಿಮ್ಗೆ ಏನು ಬೇಕಿದ್ರೆ ತಮ್ಮನೆ ನಾನು ಕೊಡ್ತೀನಿ, ಅದೆಲ್ಲ ಡೀಟೇಲ್ ಮಾತಾಡಿ
ನಾನು ಹೇಳ್ತಿರೋದು ಏನ್ ಫಿಟ್ನೆಸ್ ಹೆಂಗ್ ಕೊಟ್ಟಿದ್ರ ಆ ಗಾಡಿಗೆ ಸರ್? ನೀವು ಅಲ್ಲಿಗೆ ಬರೋದಲ್ಲ ಸರ್, ನೀವು ಯಾಕೆ ಸರ್ ಹಿಂಗ್ ಇದು ಮಾಡ್ತೀರ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಹೇಳಾಯ್ತು ಬಿಡ್ರಿ.
ಅಲ್ಲ, ನೀವು ಬಂದಿದ್ ಮತ್ತೆ ಗಾಡಿ ನೋಡ್ಲಿಲ್ಲ.
ಬರ್ತೀರ ಬೆಳಿಗ್ಗೆ ಸರಿ ಬರ್ತೀವಲ್ಲ, ಎಲ್ಲ ಈಗೆಲ್ಲ ಸರಿ ಇದೆ.
ಈಗ ಏನಾಗಿದೆ, ಸಮಯ ಏನು?
ಅವ್ರು CC camera ಬಿಚ್ಚಿಟ್ಟಿರೋದು ಅಷ್ಟೇ.
CC camera ಬಿಚ್ಚಿಟ್ಟಿದ್ದಾರೆ.
ಅವ್ರು ಬಿಚ್ಚಿಟ್ಟು ಅವ್ರು ನಾವು ಇದ್ದಾಗ ನೋಡಾಯ್ತು. ಅವ್ರು ಈಗ ಹೇಳಿದ್ ಬಿಚ್ಚಿಟ್ಬಿಟ್ಟು ತಗೊಂಡು ರಿಪೇರಿ ಕೊಟ್ಟರು ಅಂತ ರಿಪೇರಿ ಮಾಡ್ತಾರೆ ಕರೆಕ್ಟ್.
ಎಮರ್ಜೆನ್ಸಿ ಪ್ಯಾನಿಕ್ ಬಟನ್ನು
emergency ಬೇಕಾಗಿಲ್ಲ ಅದು, ಪ್ಯಾನಿಕ್ ಬಟನ್ ಬೇಕಾಗಿಲ್ಲಪ್ಪ.
ಬೇಕಾಗಿಲ್ಲ. ಅದು ಸುತ್ತೋಲ ಏನಾದರೂ ತೋರಿಸ್ತೀರಾ?
ಬಸ್ಸಿಗೆ ಬೇಕು ಅದಿರುತ್ತೆ ನಮ್ಗೆ ನಮ್ಮ ಅದೇ ಎಲ್ಲ ಒಂದೇ, ಅದು
CPRS.
ಪ್ಯಾನಿಕ್ ಬಟನ್ ಅದೇ GPS
ಹ್ಞೂ ಸರ್, ಆಯ್ತು, ಅದೇ ಹೇಳ್ತಾ ಇರೋದು ಗಾಡಿ.
ಎಲ್ಲ ಒಂದೇ ರೀ. ಅದಕ್ಕೆ ಬಸ್ಸಿಗೆ ಬೇಕಾಗಿಲ್ಲ. ಆಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಾವು ಕೊಡೋದು ಈ ಸಿಸ್ಟಮಲ್ಲಿ ಏನೇನು ಬೇಕಾಗುತ್ತೆ ಎಲ್ಲ ಕ್ರೈಟೀರಿಯಾ ಇದ್ರ ತಗೊಂಡ್ರೆ ಮಾತ್ರ ಅದು ಸಿಸ್ಟಮ್ ತಗೊಳುತ್ತೆ, ಇಲ್ಲಾಂದ್ರೆ ಕೊಡೋಕೆ ಬರಲ್ಲ. It is all system generated.
ಹ್ಞೂ sir, ಅಲ್ಲ ಗಾಡಿ ನೀವು ನೋಡಿದ್ರಾ?
ಗಾಡಿ ನೋಡೇ ಕೊಟ್ಟಿರೋದು ಯಾವುದಕ್ಕೆ?
ಫಿಟ್ ಇದೆಯಾ ಆ ಗಾಡಿ? ಫಿಟ್ ಇದೆಯಾ?
ಗಾಡಿ ಚೆಕ್ ಖಂಡಿತ ಫಿಟ್ ಐತೆ ಅದು, ಬರೀ ಬಾರಿ ಸ್ಕ್ರಾಚ್ ಇದೆ, ಸ್ಕ್ರಾಚ್ ಇದೆ.
ಅನ್ಕಂಡೀಷನ್ ಅದನ್ನ ತೋರಿಸಿ, ಸ್ಕ್ರಾಚ್ ಅಲ್ಲ, ವೆಹಿಕಲ್ ಬರುತ್ತಲ್ಲ.
ಬನ್ನಿ ಮಾತಾಡೋಣ ಬಿಟ್ರೆ ಆಯ್ತು, ಮಾತಾಡೋಣ ಬರ್ರಿ.
ಅಲ್ಲ ಸರ್, ಹಿಂದಗಡೆ ಲ್ಯಾಂಪ್ಸ್ ಇದೆಯಾ? ಬ್ರೇಕ್ ಸಿಸ್ಟಮ್ಸ್ ಇದೆಯಾ?
ಎಲ್ಲ ಬ್ರೇಕ್ ಲೈಟ್ ಎಲ್ಲ ಚೆಕ್ ಮಾಡಕ್ಕೆ ಕೊಟ್ಟಿರೋದು, ಬ್ರೇಕ್ ಲೈಟು ಹಿಂದೆಗಡೆ ಎಲ್ಲ ಕಂಪ್ಲೀಟ್ ಚೆಕ್ ಮಾಡಕ್ಕೆ ಕೊಟ್ಟಿದ್ದದನ್ನ ಎಲ್ಲ
ಇಂಡಿಕೇಟ್ರು.
ಇಂಡಿಕೇಟ್ರು, ಬಾಡಿ ಕಂಡೀಷನ್ನು, ಮಕ್ಕಳು ಹೋಗೋ ಥರ ಯೋಗ್ಯವಾಗಿದೆಯಾ ಗಾಡಿ ಅದು?
ಲೈಟ್ ನೋಡಿ ಎಲ್ಲ ಯಾವುದಕ್ಕೆ ಅದು ಡೋರ್
ಹ್ಞೂ ಹೇಳಿ ಹೇಳಿ ಹೇಳಿ, ತಡೀರಿ ಸರ್, ಯಾಕೆ ಕೊಡೋಗ್ತೀರಾ ಸರ್?
ಬಂದು ಬರ್ತಾ ಇದ್ದ ವೆಹಿಕಲ್.
ಅದು ಬರ್ತೀನಿ ಬರ್ರಿ, ನೀವು ಕೊಡ್ತೀನಿ.
ಸರ್,
ಆಯಿತು, ನೀವು
ಇರಪ್ಪ, ಹಂಗೆಲ್ಲ ಮಾಡಬಾರ್ದು,
ನೀವು ನಿಮ್ಮನ್ನು ಕರ್ಸಿರೋದೇನು ಕೇಳಿ ಇಲ್ಲಿಗೆ. ಸರ್,
ಸರ್, ನೀವು ಗಾಡಿ
ಮಾತಾಡ
ತಮ್ಮನ್ನು ಕರ್ಸಿರೋದೇನು ಕೇಳಿ
ನೋಡಲಿ ಅಂತಾನೆ ಅಲ್ವಾ ಗಾಡಿ?
ಬರ್ಲಿ, ಗಾಡಿ ಬರ್ತದೆ ಹೊಡ್ರಿ, ಬರ್ಲಿ ನೋಡೋಣ, ಬರ್ಲಿ ಹೇಳ್ತೀವಿ, ಬೆಳಗ್ಗೆ ನೋಡ್ತೀವಿ.
ಸರ್, ತಮ್ಮನ್ನು ಕರ್ಸಿರೋದೇನು ಕೇಳಿ ಸರ್. ವೆಹಿಕಲ್ ಬರುತ್ತಲ್ಲ, ಚೆಕ್ ಮಾಡ್ಕೊಂಡು ಹೋಗಿ ಸರ್. ಸರ್, ಆ ರೀತಿ ಉತ್ತರ ಕೊಟ್ಟು ಹೋಗ್ಬಾರ್ದು. ವಿಚಾರ ಏನಂದ್ರೆ, ನಮ್ಮ ಕೊರಟಗೆರೆ ತಾಲೂಕು ಜಿ ನಾಗೇನಹಳ್ಳಿ ಗ್ರಾಮದಲ್ಲಿ ಏನ್ ಖಾಸಗಿ ಶಾಲೆ ಇದೆ, ಕಣ್ವ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಆ ಸ್ಕೂಲಲ್ಲಿ ಮಕ್ಕಳಿಗೆ ಸುರಕ್ಷತೆನೇ ಇರೋದಿಲ್ಲ. ಸುರಕ್ಷತೆ ಅಂದ್ರೆ ಅಸುರಕ್ಷತೆ. ಆ ಮಕ್ಕಳನ್ನ ಏನ್ ಸಾಗಿಸ್ತಾರೋ ಆ ವಾಹನದಲ್ಲಿ GPRS ಮತ್ತೆ ಪ್ಯಾನಿಕ್ ಬಟನ್ನು ಏನು ಇರೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅದು ಮಕ್ಕಳನ್ನ ಕೂರಿಸ್ಕೊಂಡು ಓಡಾಡೋದಕ್ಕೆ ಅನ್ಫಿಟ್ಟು, ರೋಡಲ್ಲಿ ಓಡಾಡೋದಕ್ಕೆ ಯೋಗ್ಯನೇ ಅಲ್ಲದೆ ಅಂತ ಇರೋ ವಾಹನಕ್ಕೆ ಈ ಮಧುಗಿರಿ ARTO Ranganath ಅವರೇನು ಫಿಟ್ನೆಸ್ ಕೊಟ್ಟಿದ್ದಾರೆ. ಅವರು ಇದೇ ಮೊದಲೇನಲ್ಲ, ಮುಂಚೆ ಏನಂದರೆ ನ್ಯಾಯಾಲಯದಲ್ಲಿ ವಶಪಡಿಸ್ಕೊಂಡಿರ್ತಕ್ಕಂಥ ವೆಹಿಕಲ್ಗೆ ಫಿಟ್ನೆಸ್ ಕೊಟ್ಟು ಇವ್ರ ಮೇಲೆ ಸುಮಾರು ತುಂಬ ದೂರುಗಳು ದಾಖಲಾಗಿರ್ತವೆ. ಹಾಗಾಗಿ ARTO Ranganath ಏನಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಮತ್ತು ಆ ಸ್ಕೂಲ್ ಏನಿದೆ, ಕಣ್ವ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಆ ಸ್ಕೂಲಲ್ಲಿ ಮಕ್ಕಳಿಗೆ ಎಜುಕೇಷನ್ ಇಲ್ಲ ಅಂತೇಳಿ ತುಂಬ ಕಂಪ್ಲೇಂಟ್ಗಳಿದ್ದಾವೆ. ಮತ್ತು ನಾನು BEO ಅವ್ರಿಗೆ ಮಾರ್ಚ್ ತಿಂಗಳಲ್ಲಿ ದೂರು ಕೊಟ್ಟಿರ್ತೀನಿ. BEO ಅವ್ರಿಗೆ ಮತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಎಲ್ಲ ದೂರು ಕೊಟ್ಟಿರ್ತೀನಿ. ಈ ವೆಹಿಕಲ್ ಏನಿದ್ದಾವೆ ಮಕ್ಕಳನ್ನ ಸಾಗಿಸ್ತಕ್ಕಂಥ ವೆಹಿಕಲ್ ಏನಿದ್ದಾವೆ, ಆ ವೆಹಿಕಲ್ಲು ರೋಡಲ್ಲಿ ಓಡೋದಕ್ಕೆ ಯೋಗ್ಯನೇ ಇಲ್ಲ. GPRS ಮತ್ತು ಪ್ಯಾನಿಕ್ ಬಟನ್ ಇರೋದಿಲ್ಲ. ದನಗಳನ್ನ ಕಸಾಯಿಖಾನೆಗೆ ತುಂಬ್ಕೊಂಡು ಹೋದಂಗೆ ತುಂಬ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ದೂರು ಕೂಡ ಕೊಟ್ಟಿರ್ತೀನಿ. ಯಾವುದೇ ರೀತಿ ಕ್ರಮ ಆಗಿರೋದಿಲ್ಲ. ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಕ್ಷೇತ್ರದಲ್ಲಿ ನಮ್ಮ ಪರಮೇಶ್ವರ್ ಸಾಹೇಬ್ರಿಗೆ ಮತ ಹಾಕಿ ಗೆಲ್ಸಿರ್ತಕ್ಕಂಥ ಜನಗಳ ಮಕ್ಕಳ ಭವಿಷ್ಯ ನಮ್ಮ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಕೈಯಲ್ಲಿದೆ. ಹಾಗಾಗಿ ಅವರು ಕಾನೂನು ರೀತಿ ಈ RTO ARTO ಏನಿದ್ದಾನೆ ಮತ್ತು ಸ್ಕೂಲು ಕಣ್ವ ಸ್ಕೂಲು ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಆ ಸ್ಕೂಲು ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಭೀಮ್ ಆರ್ಮಿ ಸಂಘಟನೆ ನವೀನ್ ಕುಮಾರ್ ಅಂತೇಳಿ ಉಪಾಧ್ಯಕ್ಷ, ಡಿಸ್ಟಿಕ್ ಉಪಾಧ್ಯಕ್ಷ ನವೀನ್ ಕುಮಾರ್ ಅಂತೇಳಿ.
ಗಟ್ಲಳ್ಳಿ ಸುರೇಶ್ ಅಂತ ಹೇಳ್ಬಿಟ್ಟು ಭೀಮ್ ಆರ್ಮಿ ಕೊರಟಗೆರೆ ತಾಲೂಕು ಅಧ್ಯಕ್ಷರು. ಈ ದಿನ ಏನು ಕೊರಟಗೆರೆ ತಾಲೂಕಿನಾದ್ಯಂತ ಖಾಸಗಿ ಶಾಲೆಗಳಿದ್ದಾವೆ. ಖಾಸಗಿ ಶಾಲೆಗಳ ವಾಹನಗಳು ಸುಮಾರು ಏನು ವಾಹನಗಳಿದ್ದಾವೆ, ಸುಮಾರು 40% ವಾಹನಗಳು ಎಲ್ಲ ಗುಜರಿ ಲೆಕ್ಕದಲ್ಲಿದ್ದಾವೆ. ನಮ್ಮ ಮಧುಗಿರಿ RTO officer ಅದು ಯಾವ ಲೆಕ್ಕದಲ್ಲಿ ಆವಾಗ ವೆಹಿಕಲ್ಗಳನ್ನ FC ಮಾಡಿದಾರೋ ಗೊತ್ತಿಲ್ಲ ನಮಗೆ. ಯಾವ ವೆಹಿಕಲ್ನಲ್ಲೂ ಟೈರ್ ಇಲ್ಲ, ಎಲ್ಲ ರೀಬಿಲ್ಟ್ ಟೈರ್ ಹಾಕಿ ಓಡಿಸ್ತಾರೆ. ರೀಬಿಲ್ಟ್ ಆದರೂ ಅದು ಪೂರ್ತಿ ಸೌದೋಗಿದ್ದಾವೆ. ಮತ್ತು ಒಂದು ಪೈಂಟ್ ಇಲ್ಲ, ಬಂಪರ್ ಇಲ್ಲ, ಬಂಪರ್ ಕಿತ್ಕೊಂಡು ಹೋಗಿದೆ. ಪೂರ್ತಿ ಗುಜರಿ ಲೆಕ್ಕದಲ್ಲಿರೋಂಥ ಗಾಡಿಗಳಿಗೆಲ್ಲ FC ಮಾಡಿದ್ದಾರೆ. ನಾವು ಇವತ್ತೇನು ಎಲ್ಲ ಶಾಲೆಗಳಲ್ಲೂ ನೋಡಿದ್ವಿ, ನಮ್ಮ ಸಂಘಟನೆ ವತಿಯಿಂದ ಎಲ್ಲ ನೋಡಿದ್ವಿ. ನೋಡಿದಾಗ ನಮಗೆ ತುಂಬ ನೋವಾಯಿತು. ಸುಮಾರು ಏನು ಶಾಲೆಗಳಿದಾವೆ ಅದರಲ್ಲಿ ವೆಹಿಕಲ್ ಒಂದು 10 ವೆಹಿಕಲ್ ಇದ್ದರೆ 6 ವೆಹಿಕಲ್ಲು ಎಲ್ಲ ಗುಜರಿ ಲೆಕ್ಕದಲ್ಲಿದ್ದಾವೆ ಗಾಡಿಗಳು. ಯಾವ ಬೆರಳೆಣಿಕೆಯಷ್ಟು ವಾಹನ ಮಾತ್ರ ಚೆನ್ನಾಗಿದ್ದಾವೆ. ಹಂಗಾಗಿ ನಮ್ಮ RTO ಸಾಹೇಬರು ಮಕ್ಕಳ ಜೊತೆಲಿ ಆಟ ಆಡೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮಕ್ಕಳ ಸುರಕ್ಷತೆ ಬಗ್ಗೆ ಯಾರೂ ಆಟ ಆಡೋದು ಬೇಡ. ಮಕ್ಕಳ ಸುರಕ್ಷತೆ ಎಲ್ಲ ಅವರೆಲ್ಲರ ಹೊಣೆ ಮತ್ತು ನಮ್ಮ ಸರ್ಕಾರದ ಹೊಣೆ ಇದೆ. ಹಾಗಾಗಿ ಇವತ್ತೇನು ನಮ್ಮ ಮಧುಗಿರಿ ಅವರು ದುಡ್ಡಿನ ಆಮಿಷಕ್ಕೆ ಏನಾದರೂ ಒಳಗಾಗಿ ಏನಾದರೂ ಅವರು FC ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ನನಗೆ.
ಅವ್ರ ಹೆಸರು
ರಂಗನಾಥ್ ಅಂತ ಹೇಳ್ಬಿಟ್ಟು ಮಧುಗಿರಿ ARTO Ranganath ಅಂತ ಹೇಳ್ಬಿಟ್ಟು ಅವರು ದುಡ್ಡಿನ ಆಮಿಷಕ್ಕೆ ಒಳಗಾಗಿದ್ದಾರೋ ಏನೋ ಗೊತ್ತಿಲ್ಲ. ಆ ಥರ ವೆಹಿಕಲ್ಗಳು ನಮ್ಮ ಮುಂದಿನ ದಿನಗಳಲ್ಲಾದ್ರೂ ಎಲ್ಲ ಯಾವುದೇ ರೀತಿ FC ಮಾಡ್ತಿದ್ದಂತೆ ಕ್ಲೀನಾಗಿ ಎಲ್ಲ ಗಾಡಿಗಳೆಲ್ಲ ರೆಡಿ ಮಾಡಿಸಾದ್ಮೇಲೆ FC ಮಾಡಲಿ, ನಮ್ಮ ಶಾಲಾ ಮಕ್ಕಳ ವಿಚಾರದಲ್ಲಿ ಗೌರವಯುತವಾಗಿ ನಡ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ. ಇದೇ ರೀತಿ ಏನಾದ್ರೂ ಶಾಲಾ ವಾಹನಗಳಾಗಲಿ ಬೇರೆ ಖಾಸಗಿ ವಾಹನಗಳಾಗಲಿ ಏನಾದರೂ ಒಂದು ಆಕ್ಸಿಡೆಂಟ್ ಆದರೆ ಎಷ್ಟು ಸಮಸ್ಯೆ ಆಗ್ತದೆ, ಎಷ್ಟು ಜನ ಜೀವಹಾನಿ ಆಗ್ತದೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಯೋಚನೆ ಮಾಡಿ ಫಿಟ್ನೆಸ್ ಕೊಡಲಿ ಅಂತ ಹೇಳ್ತಾ ಇದ್ದೀನಿ. ಒಂದು ವೇಳೆ ಏನಾದರೂ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡ ಹೋದರೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ. ಭೀಮ್ ಆರ್ಮಿ ವತಿಯಿಂದ RTO ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ. ಅಲ್ಲೂ ಅವ್ರು ಬುದ್ಧಿ ಕಲಿಲ್ಲ ಅಂತಂದರೆ ತುಮಕೂರು DC office ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಯಾವ ಶಾಲೆ ವಾಹನ ಮಾಡಿದ್ದಾರೆ ಅವ್ರ FC?
ಎಲ್ಲ ಶಾಲೆ ವಾಹನಗಳು ಮಾಡಿದ್ದಾರೆ ಸರ್. ಅದರಲ್ಲಿ ಇವಾಗೇನು ಒಂದು ನಮ್ಮ ಕೊರಟಗೆರೆ ತಾಲೂಕಲ್ಲಿ 50 ವಾಹನ ಇದ್ದಾವೆ ಅಂತಂದರೆ 15ರಿಂದ 20 ವಾಹನ ಎಲ್ಲಾನು ಯಾವುದನ್ನು ರೋಡಲ್ಲಿ ಓಡಾಡೋಂಥ ಗಾಡಿಗಳಲ್ಲ.
ಯಾವ ಗಾಡಿಯಲ್ಲೂ ನಾನು ನೋಡ್ದಂಗೆ GPRS ಮತ್ತು ಪ್ಯಾನಿಕ್ ಬಟನ್ನು, CCTV ಯಾವ ಕಾಣಿಸ್ಲಿಲ್ಲ ನಾನು ನೋಡಿದಂತೆ.